ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇದೆ ಅದು ಸಿ ಇ ಟಿ ಪರೀಕ್ಷೆ ಭಾಳ ಪಾರದರ್ಶಕವಾಗಿ ಅದನ್ನು ನಾವು ಮಾಡ್ತಕ್ಕಂಥ ನಮ್ಮ ಒಂದು ಟ್ರ್ಯಾಕ್ ರಿಕಾರ್ಡ್ ಇದೆ ಹಾಗಾಗಿ ನಾವು ಏನು ಹೇಳಿದ್ದೀವಿ ಅಂದರೆ ಕೇಂದ್ರ ಸರ್ಕಾರ ಎನ್ ಎಮ್ ಸಿ ಆ್ಯಕ್ಟನ್ನು ತಿದ್ದುಪಡಿಯನ್ನು ತಂದು ರಾಜ್ಯ ಸರ್ಕಾರಗಳಿಗೆ ಎಕ್ಸಾಮ್ ಕಂಡಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಾವು ನಿರ್ಣಯವನ್ನು ಮಂಡಿಸಿದ್ದೇನೆ ನೋಡಿ ಇದು ತಮಗೆಲ್ಲ ಗೊತ್ತಿರೋ ಹಾಗೆ ಈ ನೀಟ್ ಎಕ್ಸಾಮ್ ಬಂದಿರತಕ್ಕಂಥದ್ದು ಒಂದು ಸುಪ್ರೀಂ ಕೋರ್ಟ್ ಇಂದ ಆಮೇಲೆ ಎನ್ ಎಮ್ ಸಿ ಆ್ಯಕ್ಟ್ಗಳು ಕೂಡ ಇದನ್ನು ಪ್ರೊವಿಷನ್ ಮಾಡ್ಕೊಂಡಿದೆ ಕೇಂದ್ರ ಸರ್ಕಾರ ಈ ಟನ್ ಆ್ಯಕ್ಟಿವ್ ಪ್ರಾರಂಭ ಹಾಗಾಗಿ ನಾವು ಇದನ್ನು ತಿದ್ದುಪಡಿ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ಎನ್ ಎಮ್ ಸಿ ಆ್ಯಕ್ಟಿಗೆ ತಿದ್ದುಪಡಿ ತರಬೇಕು ಒಂದು ಇಲ್ಲಾಂದರೆ ಸುಪ್ರೀಂ ಕೋರ್ಟ್ ಇದಕ್ಕೆ ರಿಲೀಫ್ ಕೊಡಬೇಕು ಒಂದು ಇದು ದಕ್ಷಿಣ ಭಾರತದ ರಾಜ್ಯಗಳ ಒಪ್ಪುರ್ಲಿನ ಇದೊಂದು ಅಭಿಪ್ರಾಯ ಇದೆ ಯಾಕಂದರೆ ತಮಿಳ್ನಾಡೂ ಕೂಡ ಅವರು ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದಾರೆ ಇವನ್ ತೆಲಂಗಾಣದಲ್ಲಿ ಆಗ್ತಕ್ಕಂಥ ಒಂದು ಮಾಹಿತಿ ಇದೆ ಹಾಗಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಮತ್ತು ವಿಶೇಷವಾಗಿ ಎಲ್ಲ ರಾಜ್ಯಗಳು ಇದನ್ನು ಯಾಕೆ ಕೇಳ್ತಾ ಇದ್ದಾವೆ ಅಂತಂದರೆ ಕೇಂದ್ರ ಸರ್ಕಾರ ನೀಟ್ ಪರೀಕ್ಷೆಯನ್ನು ಪಾರದರ್ಶಕತೆಯಿಂದ ಅದನ್ನು ಕಂಡಕ್ಟ್ ಮಾಡೋ ಅರ್ಹತೆ ಅವ್ರಿಗಿಲ್ಲ ಅಂತಕ್ಕಂಥದ್ದು ಪ್ರದರ್ಶನ ಮಾಡಿದ್ದಾರೆ ಇಡೀ ದೇಶದ ಎಲ್ಲ ರಾಜ್ಯಗಳು ಇವತ್ತು ನೀಟ್ ಮೇಲೆ ಅವ್ರಿಗೆ ಅಪನಂಬಿಕೆಯನ್ನು ಇವತ್ತು ಸೃಷ್ಟಿಯಾಗಿದೆ ಇಪ್ಪತ್ತು ನಾಲ್ಕು ಲಕ್ಷ ಮಕ್ಕಳು ಅವರ ಭವಿಷ್ಯವನ್ನು ಆತಂಕದಲ್ಲಿ ಯಾವ ರೀತಿಯೊಂದು ವ್ಯವಸ್ಥೆ ನಡೀತು ಅಂತಕ್ಕಂಥದ್ದು ಇಡೀ ದೇಶದ ಜನ ನೋಡಿದ್ದಾರೆ ಕೇಂದ್ರ ಸರ್ಕಾರ ಇವರಿಗೆ ನೀಟ್ ಕಂಡಕ್ಟ್ ಮಾಡ್ತಕ್ಕಂಥ ಕಾಂಪಿಟೆನ್ಸ್ ಇಲ್ಲ ಅಂತಕ್ಕಂಥದ್ದನ್ನು ಅವರು ಭಾಳ ಸ್ಪಷ್ಟವಾಗಿ ಪ್ರದರ್ಶನ ಮಾಡಿದ್ದಾರೆ ಹಾಗಾಗಿ ಗ್ರೇ ದೇ ಶುಡ್ ಗಿವ್ ಅಪ್ ಅವ್ರ ಕೈಲೇ ಮಾಡೋಕ್ಕಾಗದೇ ಇರ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೋಗಿ ಇಡೀ ದೇಶದ ಯುವಕರ ಭವಿಷ್ಯವನ್ನು ಆತಂಕದಲ್ಲಿ ತರ್ತಕ್ಕಂಥ ಕೆಲಸ ಅವ್ರು ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಗೊತ್ತಾಯಿತು ಇಲ್ಲ ಇಲ್ಲ ನೋಡಿ ಏನಿಲ್ಲ ಹಾಗೇನಿಲ್ಲ ಈಗ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಮ್ಮ ರಾಜ್ಯದಲ್ಲೇ ತೊಗೊಳೋದು ಜಾಸ್ತಿ ಸೀಟ್ ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಿ ಸೀಟ್ ತೊಗೊಳ್ಳೋದು ಕಮ್ಮಿ ಅಂದರೆ ಆಲ್ ಇಂಡಿಯಾ ಆಲ್ ಇಂಡಿಯಾ ಕೋಟಾ ಅಲ್ಲ ಆಲ್ ಇಂಡಿಯಾ ಕೋಟಾಗೆ ಬೇಕಿದ್ದರೆ ಅವ್ರು ನಡೆಸ್ಕೊಳ್ಳಿ ನಾವು ಹಿಂದೆನೂ ಕೂಡ ಒಂದು ಪದ್ಧತಿ ಏನಿತ್ತು ಆಲ್ ಇಂಡಿಯಾ ಎಂಟ್ರೆನ್ಸು ಅವ್ರು ಮಾಡ್ತಿದ್ರು ಅಂದರೆ ಈಗ ಆಲ್ ಇಂಡಿಯಾ ಕೋಟಕ್ಕೆ ಅವ್ರು ಮಾಡ್ತಿದ್ರು ಬಟ್ ಈಗ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅವರು ನೀಟ್ ಸರಿಯಾಗಿ ಕಂಡಕ್ಟ್ ಮಾಡ್ತಾಯಿಲ್ಲ ಯಾಕಂದರೆ ನೀಟ್ ಬಂದಾಗ ನಾವು ಅದನ್ನು ವೆಲ್ಕಮ್ ಮಾಡಿದ್ವಿ ಒಂದು ಪಾರದರ್ಶಕತೆ ಇರ್ತದೆ ಮತ್ತು ಇಡೀ ದೇಶದಲ್ಲಿ ಅದು ಒಂದೇ ರೀತಿಯಾಗಿರೋದ್ರಿಂದ ಮಕ್ಕಳಿಗೆ ಅನುಕೂಲ ಆಗ್ತದೆ ಮಲ್ಟಿಪಲ್ ಎಕ್ಸಾಮ್ಸ್ ಯಾರು ಅಂದರೆ ತಗ್ತದೆ ಅಂತ ನಮ್ಮ ಭಾವನೆ ಆಗಿತ್ತು ಆದರೆ ಈಗ ಅವರು ಯಾವ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ ಅದರಿಂದ ನಮಗೆ ಅವ್ರ ಮೇಲೆ ವಿಶ್ವಾಸ ಹೋಗಿದೆ ಹಾಗಾಗಿ ನಾವು ನಮ್ಮ ರಾಜ್ಯ ಸರ್ಕಾರಕ್ಕೆ ನೀವು ಬ ಬಿಟ್ಕೊಡಿ ಅಂತಕ್ಕಂಥದ್ದು